ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ತುಂಬ ಚಂದದ ವಚನ ಮತ್ತು ವಚನದ ಭಾವಾರ್ಥವನ್ನು ನೋಡೋಣ. ಏನಂದರೆ, ಕೆಲವೊಂದು ವಿಷಯಗಳು ಹೆಂಗಿರುತ್ತೆ ಅಂತಂದರೆ ಒಂದಕ್ಕೊಂದು ಅಂಟಿಕೊಂಡಿರುತ್ತೆ. ಅವನ್ನು ಯಾವತ್ತಿಗೂ ಕೂಡ ಯಾರೂ ಕೂಡ ಬೇರ್ಪಡಿಸೋಕ್ಕಾಗಲ್ಲ. ಆ ರೀತಿ ಒಂದಕ್ಕೊಂದು ಅಂಟ್ಕೊಂಡಿರುತ್ತೆ. ಬೇರ್ಪಡಿಸಲಿಕ್ಕೆ ಆಗದೇ ಇರುವಂತಹ ಇನ್ನೊಂದು ಜೋಡಿ ಯಾವುದು ಅಂತಂದರೆ, ಬಸವಣ್ಣನವರು ತಮ್ಮ ವಚನದಲ್ಲಿ ಅದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ತುಂಬ ಒಂದು ಅದ್ಭುತವಾದ ವಚನ. ಅಂತಹ ಒಂದು ವಚನವನ್ನು ಪೂರ್ತಿ ನೋಡೋಣ. ಅಂಗದ ಮೇಲಣ ಲಿಂಗ ಹಿಂಗಿ ಬಂದ ಸುಖವನಾರಿಗರ್ಪಿಸುವೆ, ಹಿಂಗಲಾಗದು ಭಕ್ತಿಪಥಕ್ಕೆ ಸಲ್ಲದಾಗಿ, ಹಿಂಗಲಾಗದು ಶರಣಪಥಕ್ಕೆ ಸಲ್ಲದಾಗಿ, ಕೂಡಲ ಸಂಗಮ ದೇವರ ಹಿಂಗಿ ನುಂಗಿದಗುಳು ಕಿಲ್ಬಿಷ. ನೋಡಿ ಎಷ್ಟು ಚೆನ್ನಾಗಿದೆ. ಅಂಗದ ಮೇಲಣ ಲಿಂಗ ಹಿಂಗಿ ಬಂದ ಸುಖವನಾರಿಗರ್ಪಿಸುವೆ, ಹಿಂಗಲಾಗದು ಭಕ್ತಿಪಥಕ್ಕೆ ಸಲ್ಲದಾಗಿ, ಹಿಂಗಲಾಗದು ಶರಣಪಥಕ್ಕೆ ಸಲ್ಲದಾಗಿ, ಕೂಡಲ ಸಂಗಮ ದೇವರ ಹಿಂಗಿ ನುಂಗಿದಗುಳು ಕಿಲ್ಬಿಷ. ಮೊದಲಿಗೆ ಬಸವಣ್ಣನವರು ಈ ವಚನವನ್ನು ಒಂದು ಪ್ರಶ್ನೆ ಕೇಳೋದ್ರಿಂದ ಶುರು ಮಾಡ್ತಾರೆ. ಹಾಗಾದರೆ ಏನದು ಪ್ರಶ್ನೆ ಅನ್ನೋದನ್ನು ನೋಡೋಣ. ಅಂಗದ ಮೇಲಣ ಲಿಂಗ ಅಂದರೆ ಏನಪ್ಪ ಅಂದರೆ, ನಮ್ಮ ಒಳಗಡೆ ಅಂದರೆ ನಮ್ಮ ಶರೀರದ ಒಂದು ಭಾಗವಾಗಿ ಆ ದೇವರು ಇದ್ದಾನೆ ಅಂತ. ಆ ದೇವರು ಮತ್ತು ನಮ್ಮ ಆತ್ಮ ಎರಡೂ ಒಂದಕ್ಕೊಂದು ಬೆರೆತವು. ನಾವು ಮೊದಲೇ ಹೇಳ್ದಂಗೆ ಈ ಜೋಳದ ರೊಟ್ಟಿ ಬದನೆಕಾಯಿ ಪಲ್ಯದ ಜೋಡಿ ಹೆಂಗಿರುತ್ತೆ ಹಂಗೆ ಬರುವಂತಹ ಒಂದು ಸುಖ, ಆ ಖುಷಿ, ಆ ಏನೆಲ್ಲ ಅದನ್ನು ಇನ್ನೊಬ್ಬರಿಗೆ ಹೆಂಗೆ ಕೊಡೋಕೆ ಸಾಧ್ಯ? ಹಂಗಾಗೋಗಿಲ್ಲ ಅಲ್ವಾ? ಯಾಕಂದರೆ ಅದು ನಮ್ಮೊಳಗೆ ಅನುಭವ ಅದನ್ನು ಯಾರಿಗೂ ಅರ್ಪಿಸೋಕೆ ಆಗೋದಿಲ್ಲ ಅಂತ ಬಸವಣ್ಣನವರು ಬಹಳ ಸರಳವಾಗಿ ಹೇಳ್ತಾರೆ. ಹಾಗಾದರೆ ಅದನ್ನು ಏಕೆ ಬೇರೆ ಮಾಡೋಕ್ಕಾಗಂಗಿಲ್ಲ ಅಂತ ಅಂದರೆ, ಇದಕ್ಕೂ ಬಸವಣ್ಣನವರು ತಮ್ಮ ವಚನದಲ್ಲಿ ಕಾರಣ ಕೊಡ್ತಾರೆ. ಏನಂದರೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಸವಣ್ಣನವರು ಏನು ಹೇಳ್ತಾರೆ ಅಂದರೆ, ದೇವರನ್ನು ನಮ್ಮೊಳಗಿಂದ ಬೇರೆ ಮಾಡೋದು ಭಕ್ತಿ ಪಥಕ್ಕೂ ಸರಿ ಹೋಗಂಗಿಲ್ಲ ಅಂತ ಅಂದರೆ ಹೊರಗಿನ ಪೂಜೆ ಪ್ರಾರ್ಥನೆಗೂ ಅದು ಸರಿಯಲ್ಲ. ಅದಕ್ಕಿಂತ ಮುಖ್ಯವಾಗಿ ಅದು ಶರಣ ಪಂಥಕ್ಕೂ ಒಂದು ಪೂರ್ತಿ ತದ್ವಿರುದ್ಧ. ಯಾಕಂದರೆ ಶರಣರ ದಾರಿ ಅಂದ್ರೇ ದೇವರನ್ನು ನಮ್ಮೊಳಗೆ ಕಂಡು ಆತನ ಜೊತೆ ಒಂದಾಗುವುದು, ಅದನ್ನು ಬೇರೆ ಮಾಡೋ ವಿಚಾರನೂ ತಪ್ಪು ಅಂತ ಖಡಕ್ಕಾಗಿ ಹೇಳ್ತಾರೆ. ಇನ್ನು ಈ ವಚನದ ಒಂದು ಕೊನೆ ಸಾಲನ್ನು ನೋಡೋದಾದರೆ, ಬಸವಣ್ಣನವರು ಬಳಸಿದ ಒಂದು ಪದ ಇದೆಯಲ್ಲ, ತುಂಬ ಅದ್ಭುತವಾಗಿದೆ. ಕೇಳಿದರೆ ಮೈ ಜುಮ್ಮನ್ಸುತ್ತೆ. ಈ ಪದನೇ ಒಂದು ಕಿಲ್ಬಿಷ. ಏನಿದು ಕಿಲ್ಬಿಷ ಅಂದರೆ ಸುಮ್ಮನೆ ಸಾಮಾನ್ಯ ಒಂದು ಪಾಪ ಅಲ್ಲ, ಅದು ಮಹಾಪಾಪ, ಅಸಹ್ಯಕರವಾದ ಒಂದು ತಪ್ಪು, ಏಸಿಗೆಯಾದ ಕೆಲಸ ಅಂತ ಅರ್ಥ. ಈ ಒಂದೇ ಒಂದು ಪದದ ತೂಕ ಎಷ್ಟು ದೊಡ್ಡದು ಅಂತ ಗೊತ್ತಾದರೆ ಬಸವಣ್ಣನವರ ಮಾತಿನ ಆಳ ಗೊತ್ತಾಗುತ್ತೆ ನೋಡ್ರಿ. ಕೊನೆಗೆ ಬಸವಣ್ಣನವರು ಎಷ್ಟು ಅದ್ಭುತವಾಗಿ ಹೋಲಿಸ್ತಾರೆ ಅಂದರೆ, ನಮ್ಮ ಒಳಗಿರುವ ಆ ಕೂಡಲ ಸಂಗಮ ದೇವನನ್ನು ಬೇರ್ಪಡಿಸುವುದು ಹೆಂಗೆ ಅಂತ ಅಂದರೆ, ನಾವು ಊಟ ಮಾಡಿ ಹೊಟ್ಟೆಗೆ ಸೇರಿದ್ದನ್ನು ಮತ್ತೆ ವಾಂತಿ ಮಾಡಿಕೊಂಡಾಗ ಅಂತಹ ಒಂದು ಅದ್ಭುತ ನೋಡಿ, ಎಂಥ ಮಾತು ನೋಡಿ, ಆ ಕೆಲಸ ಎಷ್ಟು ಅಸಹ್ಯಕರ, ಎಷ್ಟು ಏಸಿಗೆ ಅನಿಸುತ್ತೆ. ನಮ್ಮೊಳಗಿರೋ ದೇವರನ್ನ ಅಲ್ಲ ಅಂತ ಅಂದ್ಕೊಳ್ಳೋದು ಕೂಡ ಅಷ್ಟೇ ದೊಡ್ಡ ಒಂದು ಕಿಲ್ಬಿಷ.
ನಮ್ಮೊಳಗಿರೋ ದೇವರನ್ನು ಇಲ್ಲ ಅಂತ ಅಂದ್ಕೊಳ್ಳೋದು ಕೂಡ ಅಷ್ಟೇ ದೊಡ್ಡ ಕಿಲ್ಬಿಷ, ಅಷ್ಟೇ ದೊಡ್ಡ ಪಾಪ ಅಂತ ಹೇಳ್ತಾರೆ. ಹಾಗಾದರೆ ಇಡೀ ವಚನದ ಸಾರಾಂಶ ಏನು ಅಂದರೆ, ಇದರಿಂದ ನಾವು ತಿಳ್ಕೊಬೇಕಾಗಿರೋದೇನು ಅಂದರೆ, ಮೂರೇ ಮೂರು ಸರಳವಾದ ಮಾತುಗಳಿಂದ ಇದನ್ನು ಹೇಳ್ಬಹುದು. ಒಂದನೆಯದು, ದೇವರು ಎಲ್ಲೋ ದೂರ ದೇವಸ್ಥಾನದಲ್ಲಿ ಇಲ್ಲ, ಆತ ನಮ್ಮೊಳಗೆ ಇದ್ದಾನೆ, ನಮ್ಮಿಂದ ಬೇರ್ಪಡಿಸೋಕೆ ಆಗದಿರೋ ಒಂದು ಭಾಗ. ಇನ್ನು ಎರಡನೆಯದು ಅಂದರೆ, ದೇವರನ್ನು ನಮ್ಮಿಂದ ಬೇರೆ ಮಾಡೋದು ತಿಂದದ್ದನ್ನು ವಾಂತಿ ಮಾಡಿಕೊಂಡಷ್ಟು ಅಸಹ್ಯವಾದ ಮಹಾಪಾಪ. ಮೂರನೆಯದು, ಇದನ್ನು ಅರಿತುಕೊಳ್ಳದೆ ನಿಜವಾದ ಶರಣರ ದಾರಿ. ಕೊನೆಗೊಂದು ಈ ಪ್ರಶ್ನೆ ಹೇಳೋದಾದರೆ, ಇವತ್ತಿನ ಒಂದು ಗಡಿಬಿಡಿಯ ಜಗತ್ತಿನಲ್ಲಿ ನಾವು ದೇವರನ್ನು ಗುಡಿ, ಚರ್ಚು, ಮಸೀದಿ ಅಂತ ಹೊರಗೆಲ್ಲ ಹುಡುಕ್ತಾ ನಮ್ಮೊಳಗೆ ಇರುವ ಆ ಅಂಗದ ಮೇಲಿನ ಲಿಂಗವನ್ನು ಎಲ್ಲರೂ ಮರೆತುಬಿಟ್ವೇನೋ ಅನ್ನೋದನ್ನು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ ಸ್ನೇಹಿತರೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳೊಂದಿಗೆ ಶರಣು ಶರಣಾರ್ಥಿಗಳು. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನೂ ಒಂದು ಹೊಸ ಒಂದು ವಿಶೇಷವಾಗಿರುವ ವಚನದೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.